ಎಲ್ಲರಿಗೂ ನಮಸ್ಕಾರ. ಸರ್ಸಿ ವಿಲಾಗ್ಗೆ ಸುಸ್ವಾಗತ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತಿಳಿಯೋಣ. ನಮ್ಮ ರಾಜ್ಯ ಸರ್ಕಾರದ ಒಂದು ಗ್ಯಾರಂಟಿಯಾದ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇವತ್ತು ನಾವು ತಿಳಿಯೋಣ. 3 ತಿಂಗಳಿಂದ ಹಣ ಇನ್ನೂ ನಮ್ಮ ಖಾತೆಗೆ ಬಂದಿರುವುದಿಲ್ಲ. ಅದರಿಂದ ದಯವಿಟ್ಟು ಯಾರೂ ನಿರಾಸೆಗೊಳ್ಳಬೇಡಿ. ಈಗ ಬಂದಿರೋ ಸುದ್ದಿ ಏನೆಂದರೆ, 3 ತಿಂಗಳಿದು ಕೂಡ ಒಟ್ಟಿಗೆ ನಮ್ಮ ಖಾತೆಗಳಿಗೆ ಬರುವುದು ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ನೀಡಿದ್ದಾರೆ. ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳಿರುವುದು ಏನೆಂದರೆ, ಈ 3 ತಿಂಗಳು ಹಣ ಪಾವತಿಯಾಗದಿದ್ದವರಿಗೆ 3 ತಿಂಗಳು ಒಟ್ಟಿಗೆ ಅವರ ಖಾತೆಯಲ್ಲಿ ಬಂದು ಬೀಳುವುದು. ಇನ್ನು 15 ದಿನಗಳಲ್ಲಿ ಈ ಕ್ರಮವನ್ನು ಕೈಗೊಳ್ಳುತ್ತೇನೆ ಎಂದು ಭರವಸೆ ನೀಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಮಾತನ್ನು ನಮ್ಮ ಮಹಿಳೆಯರಿಗೆ ಶುಭ ಸುದ್ದಿಯನ್ನು ಕೊಟ್ಟಿದ್ದಾರೆ. ಅಂದರೆ ಗಣೇಶ ಹಬ್ಬದೊಳಗೆ ಈ 3 ತಿಂಗಳ ಹಣವನ್ನು ನಮ್ಮ ಖಾತೆಗಳಿಗೆ ಪಾವತಿಸುವುದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಈಗಾಗಲೇ ತಿಳಿದಿರಂತೆ ನಮ್ಮ ವಿರೋಧ ಪಕ್ಷಗಳು ಈ ಸರ್ಕಾರವು ಯಾವ ಯೋಜನೆಯನ್ನು ಕೈಗೊಂಡಿದ್ದಾರೆ ಅದು ಮಾಡುವುದಿಲ್ಲ ಎಂದು ಅವರು ಹೇಳುತ್ತಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ನಮ್ಮ ಚೀಫ್ ಮಿನಿಸ್ಟ್ರು ಅವರು ಭರವಸೆ ನೀಡಿದ್ದಾರೆ, ಯಾವುದೇ ಗ್ಯಾರಂಟಿಯೂ ಕೂಡ ಇಲ್ಲಿ ರದ್ದಾಗುವುದಿಲ್ಲ, ಎಲ್ಲ ಗ್ಯಾರಂಟಿಗಳು ಮುಂದುವರಿಯುವುದು ಎಂದು ಹೇಳಿದ್ದಾರೆ. ಅದರಲ್ಲೂ ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನು ಮುಂದುವರಿಸುವುದಾಗಿ ಅವರು ಗ್ಯಾರಂಟಿ ನೀಡಿದ್ದಾರೆ. ಹಾಗೆ ನೀವು ತಿಳಿದಂತೆ ಗೃಹಜ್ಯೋತಿ ಕೂಡ ನಡೆದಿದೆ. ಎಲ್ಲರಿಗೂ ತಮ್ಮ ತಮ್ಮ ವಿದ್ಯುತ್ ಬಿಲ್ಲಿನಲ್ಲಿ ರಿಯಾಯಿತಿ ನೀಡುತ್ತಿದ್ದಾರೆ, ಈಗಾಗಲೇ ನಮಗೆ ತಿಳಿದಿರುವ ವಿಷಯ. ಹಾಗಾದರೆ ಯಾವ ಮಹಿಳೆಯೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆ ನಮಗೆ ಬರುವುದಿಲ್ಲ ಎಂದು ಯಾವತ್ತೂ ಬರುವುದಿಲ್ಲ ಎಂದು ನಿರಾಸೆಗೊಳ್ಳಬೇಡಿ. ನಿಮಗೂ ಕೂಡ ಈ ಗಣೇಶ ಹಬ್ಬದ ಒಳಗೆ ನಿಮ್ಮ ಖಾತೆಗಳಿಗೆ ಹಣ ಬಂದು ಸೇರುವುದು. ಯಾವುದೇ ವಿಷಯದ ಬಗ್ಗೆ ವಿವರ ಬೇಕೆಂದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರೆಯಬೇಡಿ. ದಯವಿಟ್ಟು ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡೋದನ್ನು ಮರೆಯಬೇಡಿ. ನಿಮಗೆ ಯಾವುದಾದರೂ ಕಾರ್ಯಕ್ರಮದ ಬಗ್ಗೆ ನಿಮಗೆ ವಿಡಿಯೋ ಬೇಕಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಚಿಕ್ಕದಾಗಿ ಹಾಗೆ ಚೊಕ್ಕವಾಗಿ ನಿಮಗೆ ವಿಡಿಯೋ ಮಾಡಿ ಹಾಕುವುದನ್ನು ನಾನು ಮಾಡುತ್ತೇನೆ. ಏಕೆಂದರೆ ಈ ವಿಷಯಗಳನ್ನು ತುಂಬ ದೊಡ್ಡದಾಗಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಅದರಿಂದ ನನ್ನ ವಿಡಿಯೋಗಳು ತುಂಬ ಚಿಕ್ಕದಾಗಿರುತ್ತೆ, ಹಾಗೆ ಚೊಕ್ಕವಾಗಿರುತ್ತೆ. ದಯವಿಟ್ಟು ಸರ್ಸಿ ವೀಲಾಗ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹಾಗೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ.